ಹಾಯ್ ಡಾರ್ಲಿಂಗ್ಸ್, ಪ್ರತಿಯೊಬ್ಬರಿಗೂ ನಮಸ್ಕಾರ. ನಾನು ಸುಮಾರು ಒಂದು ಹದಿನೈದು ವರ್ಷಗಳಿಂದ ಸ್ನೇಕ್ ರೆಸ್ಕ್ಯೂ ಮಾಡ್ತಾ ಇದ್ದೀನಿ. ಕೆಲವೊಂದು ಕಡೆ ಸ್ನೇಕ್ ರೆಸ್ಕ್ಯೂ ಮಾಡೋದಕ್ಕೆ ಕರೆದಿರ್ತೀರ, ಹತ್ತತ್ರ ಹೋಗೋದಕ್ಕೆ ಮೊದಲೇ ಹಾವನ್ನ ಹೊಡೆದಾಕ್ಬಿಟ್ಟಿರ್ತೀರ, ಪೆಟ್ರೋಲ್ ಹಾಕ್ಬಿಟ್ಟಿರ್ತೀರ, ಸೀಮೆಎಣ್ಣೆ ಹಾಕ್ಬಿಟ್ಟಿರ್ತೀರ, ಅದಕ್ಕೆ ಹಲವಾರು ಹಿಂಸೆಗಳು ಕೊಟ್ಬಿಟ್ಟಿರ್ತೀರ. ನಾವು ಕರೆದ್ಮೇಲೆ ನಾವು ಬಂದೇ ಬರ್ತೀವಿ, ಅದನ್ನ ರೆಸ್ಕ್ಯೂ ಮಾಡಿ ನಿಯರ್ ಬೈ ಸೇಫ್ ಪ್ಲೇಸಲ್ಲಿ ಬಿಟ್ಟೇ ಬಿಡ್ತೀವಿ. ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದೇನಂತಂದರೆ, ನಾಗರ ಪಂಚಮಿಗೆ ಅಲ್ಲಿ ಇಲ್ಲಿ ಹೋಗಿ ಹುಡ್ಕೊಂಡು ಹಾಲು ಹಾಕ್ತೀರಾ, ಹುತ್ತಕ್ಕೆ ಪೂಜೆ ಮಾಡ್ತೀರಾ, ನಾಗರ ಕಲ್ಲಿಗೆ ಪೂಜೆ ಮಾಡ್ತೀರಾ, ಅದೇ ನಿಜವಾದ ಹಾವು ಅಂತಂದರೆ ಅದನ್ನು ಹೊಡೆದಾಕ್ಬಿಡ್ತೀರಾ. ದಯವಿಟ್ಟು ಅಂತ ತಪ್ಪು ಕೆಲಸ ಮಾಡೋದನ್ನ ನಿಲ್ಲಿಸಿ. ಮುಂದಿನ ಪೀಳಿಗೆ ಮಕ್ಕಳಿಗೆ ಯೂಟ್ಯೂಬಲ್ಲಿ ಗೂಗಲ್ ಮಾಡಿ ತೋರಿಸ್ಬೇಕಾಗುತ್ತೆ ಅಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ಅದಕ್ಕೆ ಪ್ರತಿಯೊಬ್ಬರನ್ನು ಕೇಳ್ಕೊಳ್ಳೋದು, ಹಾವುಗಳನ್ನ ಉಳಿಸಿ ಪರಿಸರ ಬೆಳೆಸಿ ಅಂತ.
ಸರ್, ಈ ಥರ ಆಗೋದಿದ್ರೆ ನಾನು ಅವಾಗ ಹೊಡೆದಾಕ್ತಾ ಇದ್ದೆ.
ಏ ಯಾವುದೇ ಆಗಲಿ ಹೊಡಿಬೋದು ಸರ್.
ಏ.
ನೋಡಿ, ವಿಷ ಇರೋ ಹಾವನ್ನ ಹೊಡಿಬೇಕು, ವಿಷ ಇಲ್ದಿರೋ ಹಾವನ್ನ ಹೊಡಿಬೋದು ಅಂತಲ್ಲ, ಇದರಿಂದ ಇಂದಾನೇ ರೈತರಿಗೆ ತುಂಬಾನೇ ಉಪಯೋಗ.
ಹಾಂ, ಅದೇ ಅದೇ ಅದೇ. ಹಾಂ,
ಓಕೆನಾ? ಹಾವುಗಳಿದ್ರೇನೆ, ಇಲ್ಲ ಅಂತಂದ್ರೆ ಹಲವಾರು ಕಾಯಿಲೆಗಳು ಬರ್ತವೆ.
ಹೌದು ಹೌದು ಹೌದು.
ಈ ಇಲಿಗಳೆಲ್ಲ ಇರ್ತಾವ ಗೊತ್ತಾ, ಇದು ಎಸ್ಪೆಷಲಿ ಇಲಿಗಳನ್ನೇ ತಿಂದು ಬದುಕಂಥದ್ದು.
ಹ್ಞೂ, ಹೌದು ಹೌದು ಹೌದು.
ಸೊ ಈ ಹಾವನ್ನ ಸಾಯಿಸ್ಬಿಟ್ರೆ ಸೊ ಇಲಿಗಳೆಲ್ಲ ಇರ್ತವೆ, ಸತ್ತೋಗ್ತವೆ.
ಕ್ಯಾಮ್ರಾ ಮಾಡಪ್ಪ ಇನ್ನೊಂದು.
ಹಾ, ಇಲಿಗಳಿರ್ತವೆ, ಸತ್ತೋಗ್ತವೆ, ಅದರಿಂದ ಪ್ರಾಬ್ಲಮ್ ಆಗ್ತದೆ.
ಅದೇ ಅದೇ.
ಎಲ್ಲ ಥರ ಜೀವಿಗಳಿದ್ರೇನೆ,
ಹೌದು.
ಯಾವುದೇ ಹಾವಾಗಲಿ, ವಿಷ ಇರೋದಾಗ್ಲಿ ವಿಷ ಇಲ್ದಿರೋದಾಗ್ಲಿ ಸಾಯ್ಸಕ್ಕೆ ಹೋಗ್ಬಾರ್ದು.
ಏಯ್, ಆ ಕಡೆ ನಡಿ.
Finally rescue this beautiful rat snake. ಪ್ರತಿಯೊಬ್ಬರನ್ನು ಕೇಳ್ಕೊಳ್ತಿರ್ತೀನಿ, save animal save environment, ಹಾವುಗಳನ್ನು ಉಳಿಸಿ, ಪ್ರಾಣಿಗಳನ್ನು ಉಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.